ಹಾಯ್, ಹಲೋ, ನಮಸ್ಕಾರ. Welcome to Hebbars Vlog. ನಾನು ನಿಮ್ಮ ಸಾಹಿತ್ಯ. ಈ ಥರ ಹೇಳಿಬಿಟ್ಟು ಸಿಕ್ಕಾಪಟ್ಟೆ ದಿನ ಆಯ್ತಲ್ಲ, ಯಾಕೆ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಅಂತಂದರೆ ಸ್ವಲ್ಪ ಹುಷಾರಿರಲಿಲ್ಲ ಎಲ್ಲರಿಗೂ. ಸೊ ಹಾಗಾಗಿ ವೀಡಿಯೋ ಅಪ್ಲೋಡ್ ಮಾಡೋದು ತುಂಬ ಡಿಲೇ ಆಗ್ತಾಯಿದೆ. ಸೊ ಇದು ಒಂದು 2-3 ವಾರದ ಹಿಂದೆ ರವಿ ಅಣ್ಣನ ಮನೆಗೆ ಹೋಗಿದ್ವಿ. ಅಲ್ಲಿ ಪೂಜೆ ಇತ್ತು, ಹಾಗಾಗಿ ಸೊ ಅಲ್ಲಿ ಪೂಜೆದು ಒಂದೇ ಒಂದು ಕ್ಲಿಪ್ಪಿಂಗ್ ನಾನು ತಗೊಳ್ಳಿಲ್ಲ. ಇವಾಗ ಅನಿಸ್ತಾ ಇದೆ ತಗೋಬೇಕಿತ್ತು ಅಂತ. ಚೆನ್ನಾಗಾಯಿತು ಪೂಜೆ ಎಲ್ಲ. ಬಟ್ ಐಶು ಅಲ್ಲಿ ಮಕ್ಕಳೆಲ್ಲ ಬಂದಿರ್ತಾರಲ್ಲ, ಅವ್ರ ಜೊತೆ ಎಲ್ಲ ಆಟ ಆಡ್ತಿದ್ಲು. ಅದನ್ನು ಮಾತ್ರ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ಡ್ರೆಸ್ ಮಾತ್ರ ಹೇಳಲೇಬೇಕು, ಕಾರ್ತಿ ಮಾವ ಕೊಡಿಸಿದ್ದು. ಅಂದರೆ ಐಶುಗೆ ಮಾವ ಆಗ್ತಾನೆ, ನನಗೆ ಅಣ್ಣ ಆಗ್ತಾನೆ. ಕಾರ್ತಿ ಮಾವ ಕೊಡಿಸಿದ್ದು, ಕಾರ್ತಿ ಮಾವ ಕೊಡಿಸಿದ್ದು ಅಂತ ಹೇಳಿಬಿಟ್ಟು ಇದೊಂದೇ ಡ್ರೆಸ್ ಅವಳು ಗ್ರ್ಯಾಂಡ್ ಡ್ರೆಸ್ ಹಾಕೋದು. ಇಲ್ಲಾಂದರೆ ಇದೇ ಥರ ಟೀ ಶರ್ಟು ಪ್ಯಾಂಟು ಬಿಟ್ಟರೆ ಅವಳಿಗೆ ಬೇರೆ ಥರ ಡ್ರೆಸ್ಸೇ ಇಷ್ಟ ಇಲ್ಲ. ಫ್ರಾಕ್ ಅದೆಲ್ಲ ಅಷ್ಟಕ್ಕಷ್ಟೇ, ತುಂಬ ಇಷ್ಟ ಇಲ್ಲ. ಬಟ್ ಮಾವ ಕೊಡಿಸಿದ್ದಾನೆ ಅಂತ ಒಂದೇ ಒಂದು ಕಾರಣಕ್ಕೆ ಖುಷಿಯಿಂದ ಕೇಳಿ ಕೇಳಿ ಹಾಕ್ಕೊಂಡ್ಲು. ಹಾಗಾಗಿ ಅವನಿಗೆ ವೀಡಿಯೋ ಸೆಂಡ್ ಮಾಡೋಕ್ಕೋಸ್ಕರ ಅದೊಂದು ವೀಡಿಯೋನ ಕ್ಯಾಪ್ಚರ್ ಮಾಡಿದ್ದೆ. ಸೊ ರವಿ ಅಣ್ಣನ ಮನೆಯಿಂದ ಬರಬೇಕಾದ್ರೆ ಲೇಟ್ ಆಯಿತು ಅಂತ ಅಂದ್ಬಿಟ್ಟು ಹೋಟ್ಲಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ದೊಡ್ಡಪ್ಪ ದೊಡ್ಡಮ್ಮ ಫಸ್ಟ್ ಟೈಮ್ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಅದು ನೆಕ್ಸ್ಟ್ ಮಂತು ನನ್ನ ಮದುವೆ ಆಗಿ 4 ವರ್ಷ ಆಗುತ್ತೆ. 4 ವರ್ಷದಲ್ಲಿ ಫಸ್ಟ್ ಟೈಮ್ ಅವರಿಬ್ಬರು ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ, ಖುಷಿ ಆಯಿತು. ಒತ್ತಾಯ ಮಾಡಿ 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 ಅಂತೂ ಇಂತೂ ನಮ್ಮ ಮನೆಗೆ ಕರ್ಸ್ಕೊಂಬಿಟ್ಟೆ ಅವ್ರನ್ನ. ಅವರಿಗೆ ಇಷ್ಟು ದೂರ ಬರೋಕ್ಕಷ್ಟು ಮನಸ್ಸಿರಲಿಲ್ಲ, ಬಟ್ ಖುಷೀಲಿ ಬಂದರು, ಒಂದು ವಾರ ಇದ್ದರು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಏನೆಲ್ಲ ಮಾಡಿದ್ವಿ ಅಂತ ಇದೇ ವಿಡಿಯೋದಲ್ಲಿ ಅಲ್ಪ ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ರವಿ ಅಣ್ಣನ ಮನೆಯಿಂದ ಬರಬೇಕಾದ್ರೆ ದೊಡ್ಡಮ್ಮನ ಅಕ್ಕನ ಮನೆಗೂ ಹೋಗಿ ಅಲ್ಲಿ ಕಾಫಿ ತಿಂಡಿ ಎಲ್ಲ ತಿನ್ಕೊಂಬಿಟ್ಟು ಬಂದ್ವಿ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಇವಾಗ ಹೋಟೆಲಿಗೆ ಬಂದ್ವಿ ಊಟಕ್ಕೆ ಅಂತ. ಈ ಹೋಟೆಲ್ ಹೆಸರೇ ಮರ್ತೋಗಿದೆ, ಇಂದ್ರಲೋಕ ಅಂತ ಅನಿಸುತ್ತೆ, ಇಂದ್ರಲೋಕ 1947 ಅಂತ ಅನಿಸುತ್ತೆ. ಸೊ ಆ ಹೋಟೆಲಿಗೆ ಬಂದ್ವಿ. ತುಂಬ ಚೆನ್ನಾಗಿದೆ ಹೋಟೆಲು, ಫುಡ್ ಟೇಸ್ಟು ಕೂಡ ಚೆನ್ನಾಗಿದೆ, ಕ್ವಾಂಟಿಟಿ ಕೂಡ ಸೂಪರಾಗಿ ಕೊಡ್ತಾರೆ, ಹಾಗೆ ಪ್ರೈಸ್ ವೈಸ್ ಕೂಡ ಬೆಟರ್ ಅಂತ ಅನಿಸುತ್ತೆ. ಏನೆಲ್ಲ ತಗೊಂಡಿದ್ದೀವಿ ಅಂತ ನನಗೆ ಇವಾಗ ಹೆಸರೆಲ್ಲ ಮರ್ತೋಗಿದೆ, ಬಟ್ ಲೈಟಾಗಿ ತಿಂದ್ಕೊಂಡು ಬಂದ್ವಿ. ದೊಡ್ಡಪ್ಪ ದೊಡ್ಡಮ್ಮಂದು ಫಸ್ಟ್ ಎಕ್ಸ್ಪೀರಿಯೆನ್ಸು ಬೆಂಗಳೂರಲ್ಲಿ ಹೋಟೆಲ್ ಊಟ, ಅವರಿಗೂ ಕೂಡ ಇಷ್ಟ ಆಯಿತು. ಸೊ ಹಾಗಾಗಿ ತೊಂದರೆ ಇಲ್ಲ, ಆರಾಮಾಗಿ ಊಟ ಮುಗಿಸ್ಕೊಂಡು ಬಂದಿದ್ದಾಯಿತು ಮನೆಗೆ. ನಮ್ಮಿಬ್ಬರದ್ದು, ದೊಡ್ಡಪ್ಪ ದೊಡ್ಡಮ್ಮಂದು, ನನ್ನ ಗಂಡಂದು ಆ್ಯಂಡ್ ಐಶುದು ಎಲ್ಲರದ್ದು ಔಟ್ಫಿಟ್ ನೋಡಿದ್ದೀರಾ, ಫಂಕ್ಷನ್ಗೆ ಯಾವ ಥರ ರೆಡಿಯಾಗಿ ಹೋಗಿದ್ವಿ ಅಂತ. ಸೊ ಅವತ್ತಿನ ದಿನ ಅಷ್ಟೇ ಮಲಗಿದ್ದು ಬಂದು ಲೇಟ್ ಆಗಿತ್ತು, ಒಂದು 10:30 ಏನೋ ಆಗಿತ್ತು. ಇದು ನೆಕ್ಸ್ಟ್ ಡೇ ಸಂಡೇ ಆಗಿತ್ತು. ಸೊ ಹಾಗಾಗಿ ಕೋಲಾರ ಮತ್ತು ಈಶಾ ಫೌಂಡೇಶನ್ ಇದೆಯಲ್ವ, ಅಲ್ಲಿ ನೈಟ್ ಟೈಮು ಲೈಟ್ ಶೋ ನಡೆಯುತ್ತಲ್ವ, ಅವೆರಡನ್ನೂ ನೋಡ್ಕೊಂಬರೋಣ ಅಂತ. ಯಾಕೆಂದರೆ ಹಸ್ಬೆಂಡ್ಗೆ ರಜೆ ಸಿಗೋದೆ ಸಂಡೇ ಸ್ಯಾಟರ್ಡೆ. ಸ್ಯಾಟರ್ಡೆ ಫಂಕ್ಷನಿಗೆ ಹೋದ್ವಿ, ಸಂಡೇ ಇಲ್ಲಿಗೆ ಕರ್ಕೊಂಡು ಹೋಗ್ತೀನಿ, ಮತ್ತು ಉಳಿದಿದ್ದೆಲ್ಲ ನೀನು ಕರ್ಕೊಂಡು ಹೋಗು ಬೆಂಗಳೂರು ಒಳಗೆ ಅಂತ ಹೇಳಿದರು. ಸೊ ಇವಾಗ ಕೋಲಾರಕ್ಕೆ ಎಂಟ್ರಿ ಆದ್ವಿ. ನೋಡಿ, ಫುಲ್ ಬಂಡೆಕಲ್ಲಿಂದ ಗುಡ್ಡಗಳು, ಸಿಕ್ಕಾಪಟ್ಟೆ ಗುಡ್ಡ ಇದೆ, ಬರೀ ಬಂಡೆಕಲ್ಲಿಂದು. ಚೆನ್ನಾಗಿದೆ ಒಂಥರ, ಸಿಕ್ಕಾಪಟ್ಟೆ ಬಿಸಿಲು ಆದರೂ ಪರವಾಗಿಲ್ಲ. ಎಲ್ಲರೂ ಇದ್ವಲ್ಲ ತುಂಬ ಜನ, ಚೆನ್ನಾಗಿ ಮಾತಾಡಿಕೊಂಡು ಖುಷಿಯಿಂದ ಹೋದ್ವಿ. ಜರ್ನಿ ಮಾಡಿದ್ದೇ ಗೊತ್ತಾಗಲಿಲ್ಲ ನಿಜ ಅಂದರೆ. ಇವಾಗ ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ ಎಂಟ್ರಿ ಆದ್ವಿ. ಪಾರ್ಕಿಂಗಿಗೆ ಎಷ್ಟೋ ಕಟ್ಟಬೇಕು, 80 ರೂಪಾಯಿನ 50 ರೂಪಾಯಿನ ನಂಗೆ ಸರಿಯಾಗಿ ನೆನಪಿಲ್ಲ ಇವಾಗ. ಆದರೆ ಪಾರ್ಕಿಂಗ್ ವ್ಯವಸ್ಥೆ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಎರಡು ಬೈಲಿದೆ ಆಯಿತಾ, ಅಂದರೆ ಮೈದಾನ ಎರಡಿದೆ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ವೆಹಿಕಲ್ ನಿಂತಿದೆ ಅಂತ, ಅಷ್ಟು ರಶ್ ಇತ್ತು. ಬಟ್ ಪಾರ್ಕಿಂಗಿಗೆ ಏನೂ ಕಷ್ಟ ಆಗಲಿಲ್ಲ, ಆರಾಮಾಗಿ ನಿಲ್ಲಿಸಿದ್ವಿ. ಇವಾಗ ಅದೇ ನನ್ನ ಹಸ್ಬೆಂಡ್ ಪಾರ್ಕಿಂಗ್ ಮಾಡಿ ಬರ್ತೀನಿ, ಇಲ್ಲೇ ನಿಂತಿರಿ ಅಂತ ಹೇಳಿದರು. ಸೊ ಹಾಗಾಗಿ ಅವರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಮತ್ತೇನಂತ ಅಂದರೆ, ಬೆಂಗಳೂರಿಂದ ಒಂದು 2 ಗಂಟೆನ 2.5 ಗಂಟೆನೋ ಬೇಕಾಗತ್ತೆ ಇಲ್ಲಿ ಕೋಟಿಲಿಂಗೇಶ್ವರಕ್ಕೆ ಬರೋಕ್ಕೆ. ಸೊ ಹಾಗಾಗಿ ನಾವೊಂದು 12 ಗಂಟೆನ 12:15 ಏನೋ ಅಷ್ಟೊತ್ತಿಗೆ ರೀಚ್ ಆದ್ವಿ ದೇವಸ್ಥಾನಕ್ಕೆ. ಇಲ್ಲಿ ಟೂರಿಸ್ಟ್ ಪ್ಲೇಸ್ ಅಂತ ಅಂದರೆ ಸಂತೆ ಮಾತ್ರ ಇದ್ದೇ ಇರುತ್ತೆ, ಅದೇ ಥರ ಪ್ರೈಸ್ ಕೂಡ ಜಾಸ್ತಿನೇ ಇರುತ್ತೆ. ಮುಟ್ಟಿದ್ದಕ್ಕೆಲ್ಲ ಅಷ್ಟು ಇಷ್ಟು ಇಷ್ಟು ಅಂತ ಹೇಳ್ತಾರೆ. ಹೆಂಗೋ ಏನಾದರೂ ಒಂದು ವಸ್ತಾರು ತಗೊಂಡು ಹೋಗೇ ಹೋಗ್ತಾರಲ್ವ, ಬಂದಿದ್ದೀವಿ ಏನಾದ್ರು ಒಂದು ನೆನಪಿಗಿರಲಿ ಅಂತ, ಹಾಗಾಗಿ ಪ್ರೈಸ್ ಜಾಸ್ತಿನೇ ಹೇಳ್ತಾರೆ. ಸೊ ಎಂಟ್ರಿ ಫೀಸ್ ಏನು ಗೊತ್ತಾ, 20 ರುಪೀಸ್ ಕೊಟ್ಟು ಕ್ಯೂ ಅಲ್ಲಿ ಹೋಗಬೇಕಾಗತ್ತೆ. ಆದರೆ ತುಂಬ ಜನ ಕ್ಯೂ ನಿಂತಿದ್ರ, ನಮಗೆ ಕ್ಯೂ ಅಲ್ಲಿ ಹೋಗೋಕ್ಕೆ ಒಂಥರ ಬೇಜಾರಾಯಿತು. ಸೊ ಹಾಗಾಗಿ ಅಲ್ಲೊಬ್ರನ್ನ ಕೇಳಿದಾಗ ಆಯಿತು ಸ್ವಲ್ಪ ಎಕ್ಸ್ಟ್ರಾ ಕೊಟ್ಟರೆ ಡೈರೆಕ್ಟ್ ಎಂಟ್ರಿ ಬಿಡ್ತೀವಿ ಅಂತ ಹೇಳಿದರು. ಸೊ ಹಾಗಾಗಿ ಒಬ್ರೊಬ್ರಿಗೆ 50 ರುಪೀಸ್ನ ಆ ಥರ ಕೌಂಟ್ ಮಾಡಿ ದುಡ್ಡು ಕೊಟ್ಟು ಡೈರೆಕ್ಟ್ ಎಂಟ್ರಿ ತೊಗೊಂಡ್ವಿ. ನಾವೇನು ಕ್ಯೂ ಅಲ್ಲಿ ಹೋಗಲಿಲ್ಲ. ನೀವು ಕ್ಯೂ ಅಲ್ಲಿ ಹೋಗ್ತೀರಾ ಅಂತ ಅಂದ್ಬಿಟ್ರೆ 20 ರುಪೀಸಿಗೆ ದೇವ್ರ ದರ್ಶನ ಎಲ್ಲ ಆಗುತ್ತೆ. ಸೊ ಇವಾಗ ಎಲ್ಲಿ ನೋಡಿದ್ರು ಲಿಂಗಗಳೇ ಕಾಣೋದು, ಹೆಸರಿಗೆ ತಕ್ಕಂತೆ. ಸೊ ಇದ್ರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ನಾನು ಜಾಸ್ತಿ ಕೊಡೋಕ್ಕೆ ಹೋಗಲ್ಲ, ಯಾಕೆಂದರೆ ನನಗೆ ಅಷ್ಟೊಂದೇನು ಗೊತ್ತಿಲ್ಲ ನಿಜ ಹೇಳಬೇಕಂದ್ರೆ. ನಾನು ಕೂಡ ಫಸ್ಟ್ ಟೈಮ್ ಹೋಗಿದ್ದು, ನೋಡ್ತಾನೆ ಶಾಕ್ ಆಯ್ತು, ಇದ್ರಲ್ಲಿ ನಿಜವಾಗ್ಲೂ ಕೋಟಿ ಲಿಂಗ ಇದೆಯಾ ಅಂತ ಅಂದ್ಕೊಂಡು ಹೋಗಿದ್ದೆ. ಅಲ್ಲಿ ನೋಡಿದ್ರೆ ಗೊತ್ತಾಯಿತು ಪಕ್ಕ ಇದ್ರಲ್ಲಿ ಕೋಟಿ ಲಿಂಗ ಇದೆ ಅಂತ ಅಂದ್ಬಿಟ್ಟು. ಎಲ್ಲರೂ ಅವರವರ ಹರಕೆ ಎಲ್ಲ ತೀರಿಸಿ ತುಂಬ ಜನ ಹರಕೆ ರೂಪದಲ್ಲೂ ಕೊಟ್ಟಿದ್ದಾರೆ. ಯಾಕೆಂದರೆ ಎಲ್ಲ ಲಿಂಗದ ಮೇಲೆಲ್ಲ ಅವ್ರ ಹೆಸರು ಬರೆದಿದ್ದಾರೆ, ಇವರಿಂದ ಈ ಲಿಂಗ ಕೊಡುಗೆ ಆಗಿದೆ ಆ ಥರ. ಸೊ ಹಾಗಾಗಿ ತುಂಬ ಜನ ಹರಕೆಯನ್ನು ಕೂಡ ತೀರಿಸಿದ್ದಾರೆ. ಎಷ್ಟು ವೆರೈಟಿ ಸೈಜಲ್ಲಿ ಲಿಂಗಗಳಿದೆ ಗೊತ್ತಾ, ಶೇಪಲ್ಲೂ ಲಿಂಗ ಇದೆ. ಅದಕ್ಕೆಲ್ಲ ಏನಾರು ಹೆಸರು ಇರ್ಬೋದು, ನಂಗೆ ಸರಿ ಗೊತ್ತಿಲ್ಲ. ಬಟ್ ತುಂಬ ಚೆನ್ನಾಗಿದೆ. ಒಂದು ಸತಿ ಹೋಗಿ ಈ ದೇವಸ್ಥಾನನ ನೋಡ್ಬೋದು. ಬರೀ ಲಿಂಗ ಮಾತ್ರ ಇಲ್ಲ, ಅಲ್ಲಿ ಶನೀಶ್ವರ ದೇವರು ಇದ್ದಾರೆ. ಏನಾದರೂ ನಿಮಗೆ ದೃಷ್ಟಿಯಾಗಿದ್ದರೆ ಅಥವಾ ಏನಾದರೂ ಸ್ವಲ್ಪ ಅಲ್ಪ ಸ್ವಲ್ಪ ಶನಿ ದೆಸೆ ಎಲ್ಲ ಇದ್ದರೆ ಅಲ್ಲಿ ಏನೋ ಅದನ್ನು ಪರಿಹರಿಸೋಕ್ಕೋಸ್ಕರ ಅಲ್ಲಿ ಪೂಜೆ ಎಲ್ಲ ಮಾಡಿಸ್ಬೋದು, ಇಲ್ಲ ಕಾಣಿಕೆ ರೂಪದಲ್ಲೂ ಕೂಡ ಹಾಕ್ಬೋದು. ಮಹಾಗಣಪತಿ ಇದ್ದಾರೆ, ಅಮ್ಮನವರಿದ್ದಾರೆ, ಆಂಜನೇಯ ದೇವರಿದ್ದಾರೆ, ಹೀಗೆ ತುಂಬ ದೇವರು ಕೂಡ ಇದ್ದಾರೆ. ನೋಡಿಕೊಂಡು ಆರಾಮಾಗಿ ಬರ್ಬೋದು. ದೊಡ್ಡಪ್ಪ ದೊಡ್ಡಮ್ಮಗೂ ಖುಷಿ ಆಯಿತು ಬಂದಿದ್ದು. ಆದರೆ ಏನು ಗೊತ್ತಾ, ಜಾಸ್ತಿ ಕಾರಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ ಅನ್ನಿಸ್ತು. 2 ಗಂಟೆ ಜರ್ನಿ ಅಲ್ವಾ, ಹಾಗಾಗಿ. ಬಟ್ ಇಲ್ಲಿಗೆ ಬಂದಮೇಲೆ ಅದನ್ನೆಲ್ಲ ಮರೆತು ಖುಷಿಗೆ ಈ ದೇವಸ್ಥಾನನ ಎಂಜಾಯ್ ಮಾಡಿದ್ವಿ. ಸೊ ಇಲ್ಲೂ ಕೂಡ ರೀಲ್ಸ್ ಮಾಡೋದು ಬಿಟ್ಟಿಲ್ಲ ಆಯಿತಾ. ನಾವು ವೀಡಿಯೋ ಮಾಡ್ಕೋತಾ ಇದ್ದರೆ ಕೆಲವರು ಹಾಡೆಲ್ಲ ಹಾಕ್ಕೊಂಡು ರೀಲ್ಸ್ ಮಾಡೋದು, ಆ ಥರ ಏನೇನೋ ಮಾಡ್ತಾ ಇರ್ತಾರೆ ಇವಾಗಿನ ಜನ್ರೇಷನವರು. ಸೊ ನಾವು ಅದೇ ಥರ, ಯಾಕೆಂದರೆ ನಮಗೂ ಹೇಳ್ಬೋದು ಇವ್ರು ಏನಪ್ಪ ದೇವರು ನೋಡೋದು ಬಿಟ್ಟು ವೀಡಿಯೋ ಮಾಡ್ತಾ ಇದ್ದಾರೆ ಅಂತಲೂ ಅನ್ಬೋದು, ಗೊತ್ತಿಲ್ಲ. ಸೊ ಹಾಗೆ ನೋಡಿ. ಸೊ ಮ್ಯೂಸಿಕ್ ಜೊತೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ನೀವು ಕೂಡ ಎಂಜಾಯ್ ಮಾಡಿ. ಒಂದು ರೌಂಡ್ ಫುಲ್ ಕೋಟಿಲಿಂಗೇಶ್ವರ ದೇವಸ್ಥಾನನ ನೋಡ್ಕೊಬನ್ನಿ. ಇದೇ ಮೇನ್ ಶಿವಲಿಂಗ. ಎಲ್ಲರೂ ಇಲ್ಲೇ ಪೂಜೆಯನ್ನು ಮಾಡ್ತಾಯಿದ್ರು. ಇಲ್ಲಿ ಯಾರೂ ಪುರೋಹಿತರೇ ಇರಲಿಲ್ಲ, ಇವ್ರು ಇವರೇ ದೀಪ ಹಚ್ಚಿ ಏನೇನೋ ಪೂಜೆ ಮಾಡ್ತಾಯಿದ್ರು. ಇಲ್ಲೇ ಎಲ್ಲ ನೆಲದ ಮೇಲೂ ಇಡ್ತಾಯಿದ್ರು, ಅರಿಶಿನ ಕುಂಕುಮ ಎಲ್ಲ ಚೆಲ್ಕೊಂಡೆಲ್ಲ. ನಂಗೆ ಇದು ಯಾವ ಥರ ಪದ್ಧತಿ ಅಂತಲೇ ನನಗೆ ಗೊತ್ತಿಲ್ಲ. ಬಟ್ ನಾನು ಇಲ್ಲಿ ಹೋಗಿ ಅಲ್ಲಿ ಸಣ್ಣ ಶಿವಲಿಂಗ ಇದೆ ನೋಡ್ತಿರ್ಬೋದು, ಹೂವೆಲ್ಲ ಏರ್ಸಿದಾರಲ್ಲ, ಅಲ್ಲಿಗೆ ಕೈ ಮುಗಿದು ಬಂದೆ. ಇಲ್ಲಿ ಎರಡು ದೀಪ ಹಚ್ತಾರೆ ಅಂತ ಅನ್ಸತ್ತೆ.
ಸೊ ಇದಿಷ್ಟು 161, 163 ಎಷ್ಟೋ ಅಡಿ ಇದೆ ಶಿವಲಿಂಗ ಇದು. ಸೊ ಇದೇ ಮೇನ್ ಲಿಂಗ ಆ್ಯಂಡ್ ಇಲ್ಲಿಗೆ ಎಲ್ಲರೂ ಇದೇ ಲಿಂಗಕ್ಕೆ ಎಲ್ಲರೂ ಪೂಜೆನ ಮಾಡೋದು. ಸೊ ಅಲ್ಲಿ ಒಂದು ಫೋಟೋ ವೀಡಿಯೋ ತೊಗೊಂಡು ಇವಾಗ ಬಂದ್ವಿ. ಎಲ್ಲಿ ಹೋಗೋಕ್ಕೂ ಏನು ಗೊತ್ತಾ, ಬಿಸಿಲಲ್ವಾ, ಸೊ ಫೋಟೋಗೆ ನಿಲ್ಲಕ್ಕೂ ಒಂಥರ ಬೇಜಾರು ಆ್ಯಂಡ್ ಅಲ್ಲಿ ನಡೆದಾಡೋಕ್ಕೂ ಒಂದು ಸ್ವಲ್ಪ ಕಷ್ಟ ಆಗ್ತಿತ್ತು. ಒಂದು ಸ್ವಲ್ಪ ಓಡ್ದಂಗೆಲ್ಲ ಮಾಡ್ತಾಯಿದ್ವಿ. ಇವಾಗ ದೇವ್ರ ದರ್ಶನ ಮುಗೀತು. ಐಶು ಕೈಯಲ್ಲಿ ನೋಡಿದ್ರ ಆಟ ಸಾಮಾನು ಒಂದೆರಡು ಥರದ್ದೇನೋ ತೊಗೊಂಡ್ಲು. ದೊಡ್ಡಮ್ಮ ಕೊಡಿಸಿದ್ದು ಕೋಳಿ, ಇದು ನನಗೆ ಇಷ್ಟ ಆಯಿತು, ಹಾಗಾಗಿ ನಾನು ಇದನ್ನೇ ಇದನ್ನೇ ಕೊಡಿಸಿ ಇದನ್ನೇ ಕೊಡಿಸಿ ಅಂತ ಹೇಳಿಬಿಟ್ಟು ಹೇಳಿದೆ. ಹಾಗೆ ಬ್ಯಾಂಗಲ್ ಕೂಡ ಕೊಡಿಸಿದ್ರು. ಐಶುಗೆ ಬಳೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವೆರಡು ಬಳೆಗೆ 50 ರೂಪಾಯಿ ಅಂತೆ. ಸೊ ಹಾಗೆ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಅಲ್ಲಿ. ಸೊ ಹಾಗಾಗಿ ಒಂದಾರು ಇರಲಿ, ಏನಾದರೂ ನೆನಪಿಗಿರಲಿ, ಇನ್ನು ಯಾವಾಗ ಹೋಗ್ತೀವೋ ಏನೋ ಗೊತ್ತಿಲ್ಲ. ಹಾಗಾಗಿ ದೊಡ್ಡಮ್ಮ ತಗೋ ತಗೋ ಏನಾಗಲ್ಲ ಅಂತ ಹೇಳಿಬಿಟ್ಟು ಅವ್ರು ಒಂದು ಸ್ವಲ್ಪ ಕೊಡಿಸಿದ್ರು. ಹಾಗೆ ಎಳ್ನೀರೆಲ್ಲ ಕುಡ್ಕೊಂಡು ಇವಾಗ ಮಧ್ಯಾಹ್ನ ಊಟಕ್ಕೆ ಅಂತ ಬಂದ್ವಿ. ಸಿಕ್ಕಾಪಟ್ಟೆ ಹೋಟೆಲ್ ನೋಡಿದ್ವಿ, ಒಂದು ನಮಗೆ ಸೆಟ್ ಆಗ್ತಿರ್ಲಿಲ್ಲ. ಅಲ್ಲಿದ್ದು ಏನು ಫುಡ್ ಆಗಿರ್ಬೋದು ಅಥವಾ ಹೋಟೆಲ್ ನೋಡಿದ್ರೇ ನಮ್ಗೆ ಯಾಕೋ ಬೇಡ ಬೇಡ ಅಂತ ಅನಿಸ್ತಿತ್ತು. ಇರೋದ್ರಲ್ಲಿ ಇದೊಂದು ಬೆಟರ್ ಅಂತ ಹೇಳಿಬಿಟ್ಟು ಇಲ್ಲಿಗೆ ಬಂದ್ವಿ. ಮತ್ತು ಊಟ ಸಿಕ್ಕಿದ್ಮೇಲೆ ಅದು ನಾನು ವೀಡಿಯೋನೇ ಮಾಡಲಿಲ್ಲ, ಒಂದು ಚೂರು ಚೆನ್ನಾಗಿರಲಿಲ್ಲ ನಿಜ ಹೇಳಬೇಕಂದ್ರೆ. ಹಾಗಾಗಿ ಅದನ್ನು ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ಏನಿಲ್ಲ, ದೋಸೆ ಇಡ್ಲಿ ಹಾಗಿದ್ದೇ ಇದ್ದಿದ್ದು, ಅದನ್ನು ಬಿಟ್ಟು ಊಟ ಏನಿರಲಿಲ್ಲ. ಹಾಗೆ ಎಲ್ಲ ಸ್ವಲ್ಪ ಅಲ್ಪ ಸ್ವಲ್ಪ ತಿಂದ್ಕೊಂಡು ಇವಾಗ ಈಶಾ ಕಡೆ ಹೊರಟ್ವಿ. ಈಶಾಕ್ಕೆ ಒಂದು 6 ಗಂಟೆ ಅನಿಸುತ್ತೆ, 6 ಗಂಟೆ ಅಷ್ಟೊತ್ತಿಗೆ ಬಂದ್ವಿ. ಅಲ್ಲಿ ನಮ್ಮ ಫೇವ್ರೆಟ್ ಕಲ್ಯಾಣಿ ಹೋಟೆಲ್ ಇದೆಯಲ್ವಾ, ಹಾಗಾಗಿ ಅಲ್ಲಿಗೆ ಬಂದ್ವಿ. ಸ್ವಲ್ಪ ಮೈಂಡ್ ಕೂಡ ಫ್ರೆಶ್ ಆಗುತ್ತೆ. ಬೆಳಗ್ಗೆಯಿಂದ ಒಂಥರ ಕಾರಲ್ಲೇ ಬಂದು ಬಂದು ಒಂಥರ ಬೇಜಾರಾದಂಗೆ ಆಗಿರುತ್ತಲ್ವ, ಸುಸ್ತಾದಂಗೆ. ಹಾಗಾಗಿ ಇಲ್ಲೊಂದು ಸ್ವಲ್ಪ ಹೊತ್ತು ಮಕ್ಕಳಿಗೆ ಆಟಾಡೋಕ್ಕೂ ಇದೆ, ಕೂತ್ಕೊಳ್ಳೋಕ್ಕೂ ಚೆನ್ನಾಗಾಗತ್ತೆ ಸಂಜೆ ಟೈಮು ಅಂತ ಹೇಳಿಬಿಟ್ಟು, ಮತ್ತು ಕಾಫಿ ಒಂಚೂರು ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ. ಐಶುಗಂತೂ ಇಲ್ಲಿಂದ ಬರೋಕ್ಕೆ ಮನಸ್ಸಿಲ್ಲ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲು. ಬೇರೆ ಮಕ್ಕಳು ಆಟ ಆಡ್ತಿದ್ರ, ಇವಳಿಗೂ ಇಲ್ಲಿ ಆಟ ಆಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ, ಹಾಗಾಗಿ ಆಟ ಆಡ್ತಾಯಿದ್ಲು. ಅವಳಿಗೊಂದು ಇಡ್ಲಿ ತಿನ್ನಿಸಿದ್ವಿ, ಮತ್ತು ನಾವೆಲ್ಲ ಗೋಳಿ ಬಜೆ ಬೋಂಡ ಅದನ್ನೆಲ್ಲ ತಿನ್ಕೊಂಡು ಒಂದಷ್ಟೊತ್ತು ಇಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಈಶಾ ಕಡೆ ಹೊರಟಿದ್ದು. ಹಗಲು ಟೈಮಲ್ಲಿ ಈಶಾ ಯಾವ ಥರ ಕಾಣುತ್ತೆ ಅಂತ ನನ್ನ ಚಾನಲಲ್ಲೇ ಆಲ್ರೆಡಿ ವೀಡಿಯೋ ಇದೆ, ನಿಮ್ಗೆ ಇಷ್ಟ ಆದರೆ ನೋಡ್ಬೋದು. ಆ ಪ್ರಕೃತಿ ಮಧ್ಯ ನಮ್ಮ ಶಿವಪ್ಪ ಯಾವ ಥರ ಕಾಣಿಸ್ತಾನೆ ಅನ್ನೋದು ಕೂಡ ನನ್ನ ವ್ಲಾಗಲ್ಲಿ ಇದೆ. ಸೊ ನಿಮ್ಗೆ ಇಂಟ್ರೆಸ್ಟ್ ಇದೆ ಚೆಕ್ ಮಾಡ್ಬೋದು. ಇವಾಗ ಲೈವ್ ಶೋ ಯಾವ ಥರ ನಡೆಯುತ್ತೆ ಅಂತ ಇವತ್ತಿನ ವ್ಲಾಗಲ್ಲಿ ನಿಮಗೆ ಅಲ್ಪ ಸ್ವಲ್ಪ ಶೇರ್ ಮಾಡ್ತೀನಿ, ಆಯಿತಾ? ಸೊ ಇವಾಗ ದೊಡ್ಡಪ್ಪ ದೊಡ್ಡಮ್ಮ ಬಂದಿದ್ದಾರಲ್ಲ, ಅಜ್ಜಿ ಇಲ್ಲಿ ನೋಡು ಇದ್ರಲ್ಲಿ ಆಟ ಆಡ್ತೀನಿ, ಅಜ್ಜಿ ಅಜ್ಜಿ ಅಜ್ಜ, ಅವಳಿಗೆ ಬಾಯಲ್ಲಿ ಬರೋದೇ ಅವರಿಬ್ಬರು ಹೆಸರು. ಸೊ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲು. ಅಲ್ಲಿಂದ ಮತ್ತೆ 6:30 ಅಂತ ಅನ್ಸತ್ತೆ ಅಷ್ಟೊತ್ತಿಗೆ ಹೊರಟ್ವಿ. ಯಾಕೆಂದರೆ ಲೈವ್ ಶೋ 7 ಗಂಟೆಗ 7:30ಗ ಅಂತ ಕನ್ಫ್ಯೂಸ್ ಇತ್ತು, ಹಾಗಾಗಿ ಬಟ್ 7:30ಗೆ ಸ್ಟಾರ್ಟ್ ಆಗಿದ್ದು.
ಡೈಲಿ ಇರತ್ತಂತೆ. ಬಟ್ ಸ್ಯಾಟರ್ಡೆ ಸಂಡೇ ಬಂದರೆ ತುಂಬ ಕೇರ್ಫುಲ್ಲಾಗಿರ್ಬೇಕು, ಯಾಕೆಂದರೆ ಸಿಕ್ಕಾಪಟ್ಟೆ ಜನ, ಹೆವಿ ಟ್ರಾಫಿಕ್ ಆಗಿಬಿಡುತ್ತೆ. ಅಷ್ಟಿಷ್ಟೆಲ್ಲ ಜನ, ತುಂಬ ಜನ ಇದ್ದರು. ಸೊ ಹಾಗಾಗಿ ನಾನು ಲೈಟ್ ಶೋನ ಒಂದು ಸ್ವಲ್ಪ ಹೊತ್ತು, ಒಂದು ಅರ್ಧ ಗಂಟೆ ಶೋ ಅಲ್ಲಿ ಒಂದು 20-25 ನಿಮಿಷ ನೋಡಿಬಿಟ್ಟು ಬೇಗ ಹೊರಟ್ವಿ. ಹಾಗಾಗಿ ನಾವು ಟ್ರಾಫಿಕಲ್ಲಿ ಸಿಕ್ಕಲಿಲ್ಲ. ಸೊ ನೀವು ಈ ವಿಡಿಯೋನು ಕೂಡ ಎಂಜಾಯ್ ಮಾಡ್ಕೊಬನ್ನಿ. ಊಟಕ್ಕೆ ಅಂತ ಬಂದ್ವಿ. ಸಾಗರ್ ನಾರ್ತ್ ಇಂಡಿಯನ್ ಮೀಲ್ಸ್ ತೊಗೊಂಡಿದ್ದೆ ಆಯಿತಾ. ತಟ್ಟೆ ತಂದು ಇಟ್ಟ ತಕ್ಷಣ ಐಶು ಜಾಮೂನಿಗೆ ಕೈ ಹಾಕಿಬಿಟ್ಟು ತಿಂತಾ ಇದ್ದಾಳೆ. ಸೊ ನಮಗೆಲ್ಲ ನಗು ಅಂದರೆ ನಗು, ಯಾರನ್ನೂ ಕೇಳಲಿಲ್ಲ, ಏನೂ ಇಲ್ಲ. ಅವಳ ಪಾಡಿಗೆ ಅವಳು ತಿಂತಾ ಇದ್ದಾಳೆ. ನಾವು ತಮಾಷೆ ಮಾಡ್ತಾಯಿದ್ರು, ಏನು ತಿಂತಿದ್ಯಾ ಐಶು ಅಂತ ಕೇಳಿದ್ರು ಏನು ಟೆನ್ಷನ್ ಇಲ್ಲ, ಎಲ್ಲಿ ಸಾಗರ್ ಮಾಮ ಇಸ್ಕೋತಾನೆ ಅಂತ ಹೇಳಿ ಗಬ ಗಬ ಅಂತ ತಿಂತಾ ಇದ್ದಾಳೆ. ಸೊ ಅವಳಿಗೆ ಅಂತ ಹೇಳಿಬಿಟ್ಟು ಸ್ವಲ್ಪ ಮೊಸರನ್ನ ತಗೊಂಡಿದ್ವಿ, ಅದನ್ನ ಬಿಟ್ಟು ಈ ಜಾಮೂನ್ ತಿಂತಾ ಇದ್ದಾಳೆ. ನನಗೆ, ದೊಡ್ಡಮ್ಮಗೆ, ಎಲ್ಲರಿಗೂ ನಗುನೋ ನಗು. ಇದು ವಿಷ್ಣು ಪ್ಯಾಲೇಸ್ ಅಂತ ಹೋಟೆಲ್ಲು ಬೆಂಗಳೂರು ಒಳಗೆ, ತುಂಬ ಚೆನ್ನಾಗಿದೆ ಆಯಿತಾ. ನಾನು ತವಾ ಪಲಾವ್ ತೊಗೊಂಡಿದ್ದೆ ಮುಂಬೈ ಸ್ಟೈಲಿಂದು. ಸೊ ದೊಡ್ಡಪ್ಪ ದೊಡ್ಡಮ್ಮ ಲೈಟಾಗಿರಲಿ ಅಂತ. ಸೌತ್ ಇಂಡಿಯನ್ ಮೀಲ್ಸ್ ಖಾಲಿ ಆಗಿತ್ತು, ಹಾಗಾಗಿ ಬೇರೆ ಆಪ್ಷನ್ ಇಲ್ಲದೆ ಈ ಥರದ್ದೇ ತಿನ್ನಬೇಕಾಯ್ತು. ನಮಗೆ ಇವತ್ತಿಡೀ ಊಟನೇ ಸರಿಯಾಗಲಿಲ್ಲ, ಮಧ್ಯಾಹ್ನನೂ ಊಟ ಸಿಕ್ಕಿಲ್ಲ, ಇವಾಗಲೂ ಊಟ ಖಾಲಿಯಾಗಿತ್ತು ಇಲ್ಲಿ. ಸೊ ಹಾಗಾಗಿ ಸಾಗರ್ ನಾರ್ತ್ ಇಂಡಿಯನ್ ಮೀಲ್ಸ್ ತೊಗೊಂಡ, ನನಗೇನು ಅದು ಇಷ್ಟ ಇಲ್ಲ. ಆಮೇಲೆ ದೊಡ್ಡಪ್ಪ ದೊಡ್ಡಮ್ಮ ಅಕ್ಕಿ ರೊಟ್ಟಿ ತೊಗೊಂಡ್ರು, ಹಾಗೆ ಮೊಸರನ್ನ ಎಲ್ಲರೂ ಶೇರ್ ಮಾಡ್ಕೊಂಡು ತಿನ್ನೋಣ ಅಂತ. ಅಕ್ಕಿ ರೊಟ್ಟಿನೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತಂತೆ. ಮತ್ತು ದೊಡ್ಡಮ್ಮ ಮಸಾಲೆ ದೋಸೆ, ಸೊ ಅವ್ರು ಅದನ್ನು ತೊಗೊಂಡ್ರು. ದೊಡ್ಡಪ್ಪ ಮತ್ತು ಇವರು ಅಕ್ಕಿ ರೊಟ್ಟಿನ ತೊಗೊಂಡ್ರು. ಚೆನ್ನಾಗಿತ್ತು ಟೇಸ್ಟು. ಸೊ ಅವಳು ಜಾಮೂನ್ ತಿನ್ನೋದು ಅಲ್ಲಿಗೆ ಇದು ಸರ್ವ್ ಮಾಡ್ತಾರಲ್ಲ ಫುಡ್ಡು, ಅವ್ರು ನೋಡಿದ್ರಾಯ್ತಾ, ಹಾಗಾಗಿ ಪಾಪುಗೆ ಈ ಸ್ವೀಟ್ ಕೊಡಿ ಸ್ಪೆಷಲ್ ಅಂತ ಹೇಳಿಬಿಟ್ಟು ಕೊಟ್ಟರು. ಅದ್ರ ಬೀಟ್ರೋಟ್ ಹಲ್ವ ಥರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಐಶು ತಿನ್ನಲೇ ಇಲ್ಲ, ನಾನೇ ತಿಂದ್ಕೊಂಡೆ. ಅವಳಿಗೆ ತಿನ್ಸೋಕೆ ಟ್ರೈ ಮಾಡಿದೆ, ಅವಳು ತಿನ್ನಲಿಲ್ಲ. ಇವತ್ತಿನ ದಿನ ಅಷ್ಟೇ ಸುಸ್ತಾಗಿತ್ತು, ಹೋಗಿ ಮಲಗಿದ್ದಷ್ಟೇ. ನೆಕ್ಸ್ಟ್ ಡೇ ನಾನು ದೊಡ್ಡಪ್ಪ ದೊಡ್ಡಮ್ಮನ ಜೊತೆ ಬನಶಂಕರಿ ದೇವಸ್ಥಾನಕ್ಕೆ ಅಂತ ಹೋದ್ವಿ. ಅಲ್ಲಿ ವಿಡಿಯೋ ಅಲೋ ಇಲ್ಲ, ಹಾಗಾಗಿ ಫೋಟೋನ ನಿಮ್ಮ ಜೊತೆ ಶೇರ್ ಮಾಡಿದೆ. ಮತ್ತು ಇಸ್ಕಾನಿಗೆ ಹೋದ್ವಿ, ಅಲ್ಲೂ ವಿಡಿಯೋ ಅಲೋ ಇಲ್ಲ, ಹಾಗಾಗಿ ನಾನು ಅಲ್ಲಿ ವ್ಲಾಗೇ ಮಾಡಿಲ್ಲ. ಸೊ ಅವ್ರನ್ನ ಮೆಟ್ರೋದಲ್ಲಿ ಕರ್ಕೊಂಡು ಹೋಗಬೇಕು ಅಂತ ಹೇಳಿಬಿಟ್ಟು ಮೆಟ್ರೋದಲ್ಲಿ ಇವೆರಡು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ರಾಮೇಶ್ವರಂ ಕೆಫೆಯಲ್ಲಿ ಏನಾದರೂ ತಿನ್ಕೊಂಬರೋಣ ಅಂತ ಅಂದ್ಕೊಂಡು ಹೋಗಿದ್ದು. ರಾಮೇಶ್ವರ ಕೆಫೆ ಮಾತ್ರ ನಿಜವಾಗ್ಲೂ ಚೆನ್ನಾಗಿಲ್ಲ ನಿಜ ಅಂದರೆ. ಯಾಕೆಂದರೆ ನಮಗೆ ದೋಸೆನೂ ಚೆನ್ನಾಗಿರಲಿಲ್ಲ, ಇಡ್ಲಿ ಒಂದು ಚೆನ್ನಾಗಿತ್ತು, ಟೊಮೊಟೊ ರೈಸ್ ಅಂತೂ ಕೇಳೋದು ಬೇಡ. ಸೊ ಅವ್ರ ಹೆಸರು ಮಾತ್ರ ಆ ಪೀಕಲ್ಲಿದೆ, ಬಟ್ ಟೇಸ್ಟ್ ನಿಜವಾಗ್ಲೂ ಚೆನ್ನಾಗಿಲ್ಲ. ಟೊಮೊಟೊ ರೈಸ್ ನಾನೇ ಮನೇಲಿ ಮಾಡಿದೆ, ದೊಡ್ಡಪ್ಪ ದೊಡ್ಡಮ್ಮ ಇಬ್ಬರಿಗೂ ಇಷ್ಟ ಆಯಿತು. ಸೊ ಹಾಗೆ ಸೊ ಅವತ್ತು ಬನಶಂಕರಿಲೆಲ್ಲ ಬ್ಯಾಗ್ ಬೇಕು ಅಂತ ಹೇಳಿ ಅಜ್ಜಿ ಹತ್ರ ಇಲ್ಲಿಂದನೇ ವಸೂಲಿ ಮಾಡಾಯಿತು. ಅಜ್ಜಿ ಏನಾದರೂ ಕೊಡಿಸ್ಬೇಕು, ಏನು ಬೇಕು ಅಂತ ಕೇಳಿದಾಗ ಬ್ಯಾಗು ಅಂದ್ಲು. ಸೊ ಹಾಗಾಗಿ ಬ್ಯಾಗೆಲ್ಲ ಕೊಡಿಸಿದ್ರ, ಅದನ್ನು ಹಾಕ್ಕೊಂಡು ಆಟನೋ ಆಟ, ಆಟನೋ ಆಟ. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು. ದೊಡ್ಡಮ್ಮ ಬರೀ ಕೈಲಿ ಬರೋದು ಇಲ್ಲ, ಮತ್ತು ಅವರು ಏನು ಕೊಡಿಸ್ದೆ ಹೋಗೋದು ಇಲ್ಲ. ಸೊ ಬರಬೇಕಾದ್ರೆ ಅವಳು ಕತ್ತು ಖಾಲಿ ಇತ್ತು ಅಂತ ಹೇಳಿ ನೋಡಿ ಬೆಳ್ಳಿ ಚೈನ್ನ ತಂದುಕೊಟ್ರು. ಇದು ಮೂರನೇ ಸತಿ ಅವ್ರು ತಂದು ಕೊಡೋದು, ಅವ್ರು ತಂದು ಕೊಡೋದು, ಇವಳು ಹಾಳು ಮಾಡ್ಕೊಳ್ಳೋದು, ಇವೆರಡೇ ಕೆಲಸ ಆಗಿದೆ. ಇಲ್ಲಿ ಬೆಂಗಳೂರಲ್ಲಿ ಬಂದಮೇಲೂ ಅವ್ರು ಏನೂ ತೊಗೊಂಡಿಲ್ಲ. ಬೇರೆ ಶಾಪಿಂಗಿಗೆಲ್ಲ ಕರ್ಕೊಂಡೋದ್ವಿ, ವಿಶಾಲ್ ಮಾರ್ಟು ಮತ್ತು ಅಲ್ಲೇ ಇಲ್ಲೇ ಎಲ್ಲ ಸುತ್ತಮುತ್ತ, ಬಟ್ ಅವ್ರು ಏನೂ ತೊಗೊಂಡಿಲ್ಲ. ಸೊ ಐಶುಗೆ ಕೊಡಿಸಿದ್ದು, ಮತ್ತು ನನಗೆ ಕೊಡಿಸಿದ್ದು, ಮತ್ತು ಅಕ್ಕಗೆ, ಅಣ್ಣಗೆ, ಸಾಗರ್ಗೆ, ಇವರಿಗೆ ಎಲ್ಲರಿಗೂ ಕೊಡಿಸಿದ್ದು, ನಮಗೆಲ್ಲರಿಗೂ. ಅವ್ರೇನೂ ತೊಗೊಳ್ಳೇ ಇಲ್ಲ. ಯಾವಾಗಲೂ ದೊಡ್ಡಮ್ಮ ಹೀಗೆ ಮಾಡ್ತಾರೆ. ಸೀರೆ ತೊಗೋಬೇಕು ಅಂತ ಅಂದರು. ಇಲ್ಲಿ ಹೋದ್ವಿ JP ನಗರಲ್ಲಿ, ನಮಗೆ ಎಲ್ಲೂ ಒಂದು 2-3 ಶಾಪಿಗೆ ಹೋದ್ವಿ, ಅಲ್ಲಿ ಇಷ್ಟ ಆಗಲಿಲ್ಲ. ಹಾಗಾಗಿ ಅವರು ಸೀರೆನೂ ಕೂಡ ತೊಗೊಂಡಿಲ್ಲ. ಬಟ್ ನಮಗೆಲ್ಲ ಬಟ್ಟೆ ಕೊಡಿಸಿ ಐಶುಗೆಲ್ಲ ಆಟ ಸಾಮಾನೆಲ್ಲ ಕೊಡಿಸಿದ್ರು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಈ ಒಂದು ವಾರ ಮಾತ್ರ, ತುಂಬ ಎಂಜಾಯ್ ಮಾಡಿದ್ವಿ. ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ. ಸೊ ಇದು ಐಶು ಬರ್ಡೇಗೆ ಅಂತ ಹೇಳಿಬಿಟ್ಟು ದೊಡ್ಡಮ್ಮ ಕೊಡಿಸಿದ್ದು, ಅಂದರೆ ಬೃಂದಕ್ಕ ಕೊಡಿಸಿದ್ದು. ಇದು ಅವಳಿಗೆ ಇಷ್ಟ ಆಯಿತು. ಸೊ ಹಾಕ್ಕೊಂಡು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದಾಳೆ. ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ನಿಲ್ಲಿಸೋಣ ಅಂತ ಅಂದ್ಕೊಂಡೆ. ಸೊ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.